Agni, forever on fire.
BJP JDS ಮೈತ್ರಿಯಲ್ಲಿ ಮತ್ತೆ ಭಿನ್ನಮತ ಸ್ಫೋಟವಾಗಿದೆ. ಮೈತ್ರಿ ವಿರುದ್ಧ ಸಿಡಿದೆದ್ದಿದ್ದಾರೆ BJP ಯ ಮಾಜಿ ಸಚಿವ K.C Narayana Gowda. ಮೈತ್ರಿಯಲ್ಲಿ ಮತ್ತೆ ಒಡಕು ಅಂದ್ರೆ ಸ್ಥಳೀಯವಾಗಿ ಅಸಮಾಧಾನಗಳು ಸ್ಫೋಟ ಆಗ್ತಾ ಇದೆ. ಒಂದು ಕಡೆ ಹಾಲು ಜೇನು ಅಂತಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್, ಇಲ್ಲಿ ನೋಡಿದ್ರೆ ಎಣ್ಣೆ ಸೀಗೆಕಾಯಿ ಥರ ಇದ್ದಾರೆ K.C Narayana Gowda. ಈ ಹಿಂದೆ JDSನಲ್ಲಿದ್ದಂಥವ್ರು BJP ಗೆ ಬಂದು ಸಚಿವರಾಗಿ ಈಗ ಸೋತರು. ಅವ್ರು ಹೇಳ್ತಾ ಇರೋದು KR ಪೇಟೆ ಕ್ಷೇತ್ರಕ್ಕೆ ನಾನು ತಂದ ಯೋಜನೆಗಳಿಗೆ ಭೂಮಿ ಪೂಜೆ ನಡೆದಿದೆ, ಆದರೆ ನಾನು ತಂದ ಯೋಜನೆಗಳಿಗೆ ಇಲ್ಲಿನ ಹಾಲಿ ಶಾಸಕ HD ಮಂಜು ನಾನು ಕರೆದೇ ಇಲ್ಲ ಓಪನಿಂಗ್ಗೆ ಅಥವಾ ಭೂಮಿ ಪೂಜೆಗೆ. ಪುರಸಭೆಗಾದಿ ಮೈತ್ರಿಗೆ ಬಹುಮತ ಇದ್ರೂ ಕೂಡ Congress ಗೆ ಬಿಟ್ಟುಕೊಟ್ರು. JDS ಪುರಸಭಾ ಸದಸ್ಯರು ಕ್ರಾಸ್ ವೋಟಿಂಗ್ ಮಾಡಿದರು. ಇಲ್ಲಿ ಗ್ರಾಮ ಪಂಚಾಯತಿ, ಸೊಸೈಟಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಲ್ಲೂ ಕೂಡ ನನ್ನನ್ನು ಕಡೆಗಣಿಸಿದ್ದಾರೆ. ಇದರಿಂದ ಸ್ಥಳೀಯ ಸಂಘ ಸಂಸ್ಥೆಗಳ ಬೋರ್ಡ್ Congress ಪಾಲಾಕೊಂಡು ಹೋಗ್ತಾ ಇದೆ. ಹಾಗಿದ್ದ ಮೇಲೆ BJP JDS ಮೈತ್ರಿಗೆ ಏನು ಅರ್ಥ ಇದೆ ಅಂತ K.C Narayana Gowda ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲವನ್ನು ಕೂಡ ರಾಜ್ಯ BJP ನಾಯಕರಿಗೆ ಗಮನಕ್ಕೆ ತರೋದಕ್ಕೆ ಮುಂದಾಗಿದ್ದಾರೆ. ಎಲ್ಲವೂ ಕೂಡ Congress ಪಾಲಾಗ್ತಾ ಇದೆ. ಸೊಸೈಟಿ ಇರ್ಬೋದು, ಗ್ರಾಮ ಪಂಚಾಯತಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕೂಡ ನನ್ನ ಕಡೆಗಣಿಸ್ತಾ ಇದ್ದಾರೆ, ನನ್ನ ಅಭಿಪ್ರಾಯವನ್ನು ತೆಗೆದುಕೊಳ್ತಾ ಇಲ್ಲ, ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಯಾವುದೇ ಸಭೆ ಸಮಾರಂಭ ಕರೀತಾ ಇಲ್ಲ. JDS MLA HD ಮಂಜು ಅವರು, ನಾನು ಈ ಹಿಂದೆ ಮಿನಿಸ್ಟರ್ ಆದಾಗ, ನಾನು MLA ಆದಾಗ BJP ಸರ್ಕಾರದಲ್ಲಿ ಅನುದಾನವನ್ನು ತಂದೆ, ಸಾಕಷ್ಟು ಯೋಜನೆಗಳನ್ನು ಗ್ರ್ಯಾಂಟ್ ಮಾಡಿಸಿದೆ. ಆದರೂ ಕೂಡ ನನ್ನನ್ನು ಹಾಲಿ ಶಾಸಕರು ಒಂದು ಕಾರ್ಯಕ್ರಮಕ್ಕೂ ಕೂಡ ಕರೀತಾ ಇಲ್ಲ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಮತ್ತು ಯಾವ ಪುರುಷಾರ್ಥಕ್ಕೆ ಬೇಕ್ರಿ ನಿಮ್ಮ ಮೈತ್ರಿ? ಅಲ್ಲಿ ಕೇವಲ ಯಡಿಯೂರಪ್ಪನವರು ಕುಮಾರಸ್ವಾಮಿಯವರು ಕೈ ಕೈ ಹಿಡ್ಕೊಂಡ್ರೆ ಮೈತ್ರಿ ಆಗೋದಿಲ್ಲ. ಸ್ಥಳೀಯವಾಗಿ ಮುಖಂಡರು ಹೊಂದಾಣಿಕೆಯಿಂದ ಹೋಗಬೇಕು. ನೋಡಿ, ಪುಟ್ಟರಾಜು ತನಗೆ ಜಿಲ್ಲೆಯನ್ನು ನೋಡಿಕೊಳ್ಳಿ ಅಂತ ಕುಮಾರಸ್ವಾಮಿ ಹೇಳಿದರು. ಆದರೆ HD Kumaraswamy ಹೇಳಿದಂತೆ KR ಪೇಟೆಯಲ್ಲಿ ಆಗ್ತಾ ಇಲ್ಲ. ತಕ್ಷಣ ಕುಮಾರಣ್ಣ, ಪುಟ್ಟರಾಜಣ್ಣ ಹಾಗೆ ನಮ್ಮನ್ನು ಕರೆಸಿ ಮೀಟಿಂಗ್ ಮಾಡಬೇಕು, ಇಲ್ಲ ನಮ್ಮ ಪಾಡಿಗೆ ನಾವು ಅವ್ರ ಪಾಡಿಗೆ ಅವರು ಹೋಗೋಣ ಅಂತ ಈಗ ನಾರಾಯಣಗೌಡರು ಕಿಡಿಕಾರಿದ್ದಾರೆ. ಈ ಹಿಂದೆ ತಮ್ಮ ಪಕ್ಷದ ವಿರುದ್ಧವೇ ಬುಸುಗುಡ್ತಾ ಇದ್ರು, ಈಗ ಮೈತ್ರಿ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.
ನಮ್ಮನ್ನ ಈ ಕುಮಾರಣ್ಣವರು ಈಗ ಒಂದು 6 ಕೋಟಿನೋ 4.5 ಕೋಟಿನೋ ಏನೋ ಬಂದಿದೆಯಂತೆ ನಮ್ಮ KR ಪೇಟೆಯಿಂದ ಕಿಕ್ಕೇರಿಗೆ. ಆ ಪೂಜೆಗೆ ಕರೆದಿದ್ದಾರೆ ಅಷ್ಟೇ. ಇನ್ನ 28 ಪೂಜೆಗಳು ನಡೆದಿದ್ದಾವೆ. ನಾನ್ ತಂದಂತ ಹಣಗಳನ್ನು ಪೂಜೆಗಳನ್ನು ನಡೆದಿದ್ದಾವೆ. ಆಮೇಲೆ ಕರ್ನಾಟಕದಲ್ಲಿ ಒಂದೇ ಎರಡು ಸರ್, ನಾನು ಹಾರ್ಟಿಕಲ್ಚರ್ ಮಿನಿಸ್ಟರ್ ಆದಂಥದ್ದಲ್ಲಿ ಕೋಲ್ಡ್ ಸ್ಟೋರಿಯನ್ನ ಇಲ್ಲಿಂದ ಎಲ್ಲಾ ತರದ ಸೌಲಭ್ಯ ರೈತರಿಗೆ ಒಂದು 20 ದಿವಸದ ತಿಂಗಳು ಗಂಟ ಇಟ್ಕೋಬಹುದು ಟೊಮೆಟೊ ಹಣ್ಣನ್ನು ಹಾಳಾಗದ ರೀತಿ ಅಂತ ಕೋಲ್ಡ್ ಸ್ಟೋರಿನ ಹಾರ್ಟಿಕಲ್ಚರ್ ಮಿನಿಸ್ಟರ್ ಆಗಿದ್ದಾಗ ಜಾಗವನ್ನು ಕೊಟ್ಟು ಹಣವನ್ನು ಬಿಡುಗಡೆ ಮಾಡಿ ಟೆಂಡರ್ ಹಂತಕ್ಕೆ ತಂದಿದ್ದೆ. ಅದು ಅಪ್ಗ್ರೇಡೇಷನ್ ಆಗ್ಬೇಕಿತ್ತು, ಯಾಕೆಂದ್ರೆ ಒಂದೇ ಸಾರಿ ಆಗ್ಲಿಕ್ಕೆ ಸಾಧ್ಯ. ಆ ಪೂಜೆಗೂ ಕರೆದಿಲ್ಲ ಸರ್. ಆ ದಿನ KR ಪೇಟೆಯಲ್ಲಿದ್ದೆ ನಾನು. ಏತ ನೀರಾವರಿ 265 ಕೋಟಿಗೆ ಏತ ನೀರಾವರಿ ಮಾಡಿಸ್ತೇನೆ ನಾನು. ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ಅವ್ರದೇ ಹೋಬಳಿ ಮತ್ತು ಸೀಳ್ನೆರೆ ಹೋಬಳಿ, ಬೆಟ್ಟದ ಮೇಕೂ ನೀರು ತಗೋ ಹೋಗ್ಬೇಕು ಅನ್ನೋದನ್ನ ನಾನು ಪ್ರಯತ್ನ ಪಟ್ಟು 108 ಕೆರೆಗೆ ನೀರನ್ನು ತುಂಬಿಸೋದಕ್ಕೆ ಯೋಜನೆಯನ್ನ ಮಾಡಿಸೋದು. ಆ ಪೂಜೆಗೂ ನಾನು ಕರೀಲಿಲ್ಲ ಸರ್, ಯಾತಕ್ಕೂ ಕರೀತಾ ಇಲ್ಲ. ಇದು ಅರ್ಥ ಏನಿದೆ, Alliance ಅರ್ಥ ಏನಿದೆ ಅನ್ನೋದನ್ನ ಕುಮಾರಣ್ಣವರು ಇದನ್ನ ಪುಟ್ಟರಾಜಣ್ಣವರು ಶೀಘ್ರದಲ್ಲಿ ನಮ್ಮನ್ನ ಕರೆಸಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರ. ಇಲ್ಲ ಅವ್ರವ್ರ ಪಾಡ್ಗೆ ಅವ್ರು ಹೋಗ್ತಾರ, ನಾವು ಪಾಡಿಗೆ ನಾವು ಹೋಗ್ಬೇಕಾ? Congress ನವ್ರಿಗೆ ಆಟೋಮೆಟಿಕ್ಲಿ ಧಾರೆ ಎರ್ದಂಗ ಆಗ್ತಾ ಇದೆ. ಈ ನಮ್ಮನ್ನ ಈ ಕುಮಾರಣ್ಣವರು ಈಗ ಒಂದು 6 ಕೋಟಿನೋ 4.5 ಕೋಟಿನೋ ಏನೋ ಬಂದಿದೆಯಂತೆ ನಮ್ಮ KR ಪೇಟೆಯಿಂದ ಕಿಕ್ಕೇರಿಗೆ. ಆ ಪೂಜೆಗೆ ಕರೆದಿದ್ದಾರೆ ಅಷ್ಟೇ. ಇನ್ನ 28 ಪೂಜೆಗಳು ನಡೆದಿದ್ದಾವೆ. ನಾನ್ ತಂದಂತ ಹಣಗಳನ್ನು ಪೂಜೆಗಳನ್ನು ನಡೆದಿದ್ದಾವೆ. ಆಮೇಲೆ ಕರ್ನಾಟಕದಲ್ಲಿ ಒಂದೇ ಎರಡು ಸರ್, ನಾನು ಹಾರ್ಟಿಕಲ್ಚರ್ ಮಿನಿಸ್ಟರ್ ಆದಂಥದ್ದಲ್ಲಿ ಕೋಲ್ಡ್ ಸ್ಟೋರಿಯನ್ನ ಇಲ್ಲಿಂದ ಎಲ್ಲಾ ತರದ ಸೌಲಭ್ಯ ರೈತರಿಗೆ ಒಂದು 20 ದಿವಸದ ತಿಂಗಳು ಗಂಟ ಇಟ್ಕೋಬಹುದು ಟೊಮೆಟೊ ಹಣ್ಣನ್ನು ಹಾಳಾಗದ ರೀತಿ ಅಂತ ಕೋಲ್ಡ್ ಸ್ಟೋರಿನ ಹಾರ್ಟಿಕಲ್ಚರ್.
ಇದು K.C Narayana Gowda ರ ಬಹಿರಂಗವಾದಂಥ ಒಂದು ಅಸಮಾಧಾನ. ನೋಡಿ, ಈ ಹಿಂದೆನೂ ಕೂಡ ಅವರು ತಮ್ಮ ಪಕ್ಷದ ವಿರುದ್ಧವೇ ಅಸಮಾಧಾನಗೊಂಡಿದ್ದರು, ಮತ್ತೆ ಅವ್ರನ್ನ ಸಮಾಧಾನ ಮಾಡಿದರು. ಈಗ ಮೈತ್ರಿ ವಿರುದ್ಧ ಬುಸ್ಕುಡ್ತಾ ಇದ್ದಾರೆ. ಯಾಕೆ ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ ಹಾಲಿ MLA ಮಂಜು ಅವರು? ನಾನು ಸಚಿವನಾಗಿದ್ದಾಗ, ಹಾರ್ಟಿಕಲ್ಚರ್ ಸಚಿವರಾಗಿದ್ದಾಗ ಸಾಕಷ್ಟು ಯೋಜನೆಗಳನ್ನು ತಂದೆ. ಒಂದಕ್ಕೆ ಕರೆದಿದ್ದಾರೆ ಅಷ್ಟೇ ಭೂಮಿ ಪೂಜೆಗೆ, ಮತ್ತು ಇನ್ಯಾವುದಕ್ಕೂ ಕೂಡ ನನ್ನನ್ನು MLA ಕರೀತಾ ಇಲ್ಲ. ಎಲ್ಲ Congress ಪಾಲ್ ಮಾಡ್ತಾ ಇದ್ದಾರೆ ಇವರು. ಅಂಡರ್ಸ್ಟ್ಯಾಂಡಿಂಗು, ಎಲ್ಲ ಅಧಿಕಾರಿಗಳನ್ನ, ಎಲ್ಲ ಅಧಿಕಾರಗಳನ್ನು ಬಿಟ್ಕೊಡ್ತಾ ಇದ್ದಾರೆ. ಎಲ್ಲವೂ ಮೈತ್ರಿ ಕೈ ತಪ್ಪಿ ಹೋಗ್ತಾ ಇದೆ. ಯಾಕೆ ಬೇಕಾಗಾದ್ರೆ ಮೈತ್ರಿ ನಿಮಗೆ? ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ ಅಂಥೇಳಿ ನಾರಾಯಣಗೌಡ ಈಗ ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿನೇ ಈಗ ಮೈತ್ರಿ ಅನ್ನೋದು ಕೇವಲ ಚುನಾವಣೆ ಇದ್ದಾಗ ಮಾತ್ರ ಅನ್ನೋದು. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅದು ವೋಟಿಂಗ್ನಲ್ಲಿ ಅದನ್ನು ಹೊರತುಪಡಿಸಿದರೆ ಸ್ಥಳೀಯವಾಗಿ ಪಕ್ಷದ ಕಾರ್ಯಕರ್ತರಲ್ಲಿ BJP ಮತ್ತು JDS ಹೊಂದಾಣಿಕೆಗಳಾಗ್ತಾ ಇಲ್ಲ.
ಭಿನ್ನಮತಗಳು ಒಂದೊಂದೇ ಒಂದೊಂದೇ ಸ್ಫೋಟ ಆಗ್ತಾ ಇದ್ದಾವೆ. ಇದು ಕೇವಲ ರಾಜ್ಯ ನಾಯಕರ ನಡುವೆ ಇರುವಂತಹ ಹೊಂದಾಣಿಕೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಈಗ ಅಲ್ಲಿ ನಾರಾಯಣಗೌಡರು ನಂದು ಕೊಡುಗೆ ಇದೆ, ಕೇವಲ ಮಂಜೂರು ಅಷ್ಟೇ ಶ್ರಮ ಹಾಕಿಲ್ಲ ಇಲ್ಲಿ, ಈಗೇನು MLA ಆಗಿದ್ದಾರವರು, ಕುಮಾರಣ್ಣವರು ಈಗ ಅವ್ರು ಕಿವಿ ಹಿಂಡಬೇಕು, ಎಲ್ಲವನ್ನ ಸರಿ ಮಾಡಬೇಕು, ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದಾರೆ. ನೋಡಿ, ಯಾವ ಮಟ್ಟಕ್ಕೆ ಹೋಗಿದೆ ಮೈತ್ರಿ ಅನ್ನೋದಕ್ಕೆ ನಾರಾಯಣಗೌಡ ಅವರ ಮನದಾಳದ ಮಾತುಗಳೇ ಸಾಕ್ಷಿ ಆಗ್ತಾ ಇದೆ.